ಬೆಳಗಾವಿ ನಗರದಲ್ಲಿ ಪೊಲೀಸ್ ಆಯುಕ್ತಾಲಯದಿಂದ ಸೈಬರ್ ಕ್ರೈಂ ಕುರಿತು 1930 ಸಹಾಯವಾಣಿಗೆ ಕರೆ ಮಾಡುವಂತೆ ಜಾಗೃತಿ ಮೂಡಿಸಲಾಯಿತು. ಈ ಅಭಿಯಾನಕ್ಕೆ ನಗರದ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಚಾಲನೆ ನೀಡಿದ್ರು.
Sir, face this side.
ಹಲವಾರು ಜನರಿಗೆ ಸೈಬರ್ ಅಪರಾಧದ ಸಹಾಯವಾಣಿ ಮಾಹಿತಿ ಗೊತ್ತಿಲ್ಲ. ಬೆಳಗಾವಿ ಜನರು ಸೈಬರ್ ಅಪರಾಧಗಳಿಗೆ ಒಳಗಾಗಿದ್ದಾರೆ. ಮೊದಲೆಲ್ಲ ಮೊಬೈಲ್ ಬಳಕೆ ಕಡಿಮೆ ಇತ್ತು. ಹೀಗಾಗಿ ಸೈಬರ್ ಕ್ರೈಂ ಇರಲಿಲ್ಲ. ಈಗ ಸೈಬರ್ ಕ್ರೈಂ ಸಂಖ್ಯೆ ಹೆಚ್ಚಾಗಿದೆ. ಈ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ. ಬೆಳಗಾವಿಯ ಪೊಲೀಸ್ ಇಲಾಖೆಯಿಂದ ಪ್ರೊಜೆಕ್ಟರ್ ಸೈಬರ್ ಕ್ರೈಂ ಜಾಗೃತಿ ಮೂಡಿಸಲಾಗುತ್ತಿದೆ. ಪ್ರಮುಖ ಸ್ಥಳಗಳಲ್ಲಿ 70 ಫ್ಲೆಕ್ಸ್ಗಳನ್ನು ಅಳವಡಿಸಲಾಗುತ್ತಿದೆ. ಎರಡನೇ ಹಂತದಲ್ಲಿ ಶಾಲಾ ಕಾಲೇಜುಗಳು ಮತ್ತು ಸರ್ಕಾರಿ ಕಾರ್ಯಾಲಯಗಳಲ್ಲಿಯೂ ಜಾಗೃತಿ ಮೂಡಿಸಲಾಗುವುದು ಎಂದು ನಗರದ ಪೊಲೀಸ್ ಆಯುಕ್ತರು ತಿಳಿಸಿದರು.
ಸರ್, ಈಗ
ಈಗ ಆನ್ಲೈನ್ ಕೂಡ ಈಗ ಬಹಳ ಇನ್ಕ್ರೀಸ್ ಈಗ ಆಗ್ತಾ ಇದೆ. ಅದು ನಾನು ಹೇಳಿದ್ದೀನಿ ಮೊದಲು ಇನ್ ಟೈರ್ 2 ಸಿಟೀಸ್ ಜಾಸ್ತಿ ಈ ಥರ HBT ಇದು ಮಾಮೂಲಿ ಕಳ್ತನ ಕೇಸಸ್ ಮೊದಲು ಜಾಸ್ತಿ ಇದೆ. ಈಗ ಬೆಲ್ಗಾಮ್ ಸಿಟಿನಲ್ಲಿ ಕೂಡ ಈ ಥರ ಸೈಬರ್ ಕೇಸಸ್ ಈಗ ಬಹಳ ಜಾಸ್ತಿ ಆಗಿದೆ.
ಸರ್, ಈಗ ಡಿಜಿಟಲ್ ಏನು
ಸಿ, ಈಗ ಸೈಬರ್ದಲ್ಲಿ it's the same as this theft. ಈಗ ಥೆಫ್ಟ್ ಕೇಸಲ್ಲಿ ಈಗ ನಮ್ಮಲ್ಲಿ will have this ಇದು ಈಗ ರಾಬರಿ ಇರ್ಬೋದು, ಹೌಸ್ ಥೆಫ್ಟ್ ಇರ್ಬೋದು, ಸೇಮ್ ಸೈಬರ್ನಲ್ಲಿ ಕೂಡ ಈ ಥರ.
ಅಂದರೆ ಎಷ್ಟೋ ಜನರಿಗೆ ಡಿಜಿಟಲ್ ಅರೆಸ್ಟ್ ಅಂದರೆ ಏನು ಅನ್ನೋದು ಗೊತ್ತಿಲ್ಲ ಸರ್ ಒಂದಷ್ಟು ಜನ.
ಡಿಜಿಟಲ್ ಅರೆಸ್ಟ್ ಹೋದ ವರ್ಷ ನಮ್ಮಲ್ಲಿ I think around 4 cases ನಾವು ರಿಜಿಸ್ಟರ್ ಮಾಡಿದ್ವಿ. ಅದರಲ್ಲಿ ಕೂಡ ನಾವು ಇಬ್ಬರು ಜನ ನಾವು ಅರೆಸ್ಟ್ ಮಾಡಿದ್ವಿ. ಏನು ಬಾಕಿ ಆರೋಪಿಗಳು ನಾವು ಟ್ರೇಸ್ ಮಾಡಬೇಕು. ಸೈಬರ್ ಕೇಸಸ್ಗಳಲ್ಲಿ ಸ್ವಲ್ಪ ಕಷ್ಟ ಇದೆ ಈ ಆರೋಪಿಗಳು ಪತ್ತೆ ಮಾಡಲಿಕ್ಕೆ. ಯಾಕಂದರೆ ಅವರು ಫಿಸಿಕಲ್ ಆಗಿ ಅವರು ವಿಕ್ಟಿಮ್ ಹತ್ರ ಅವರು ಬರಂಗಿಲ್ಲ, ಅಡ್ರೆಸ್ ಹತ್ರ ಅವರು ಬರಂಗಿಲ್ಲ, ಎಲ್ಲ ಆನ್ಲೈನ್ ಇಂದ ಅವರು ಮಾಡ್ತಾಯಿದ್ರು. ಆದ್ರೂ ಹೋದ ವರ್ಷ ನಮ್ಮ ಡಿಟೆಕ್ಷನ್ ಸ್ವಲ್ಪ ಚೆನ್ನಾಗಿದೆ. And I think we have detected that very good case, digital arrest case ಇಲ್ಲಿ ಬೆಲ್ಗಾಮ್ನಲ್ಲಿ ಹೋದ ವರ್ಷ.
ಅಂದ್ರೆ ಎಷ್ಟು ಹಣ ರಿಕವರಿ ಆಗಿದೆ ಅಂತ ಏನಾದರೂ ಮಾಹಿತಿ ಇದೆ?
ಅದು ಮಾಹಿತಿ ನನ್ನ ಹತ್ರ ಇದೆ, ಆದರೆ ಸದ್ಯಕ್ಕೆ ನಾವು ಬರೀ ಈ ಫಂಕ್ಷನ್ಗೆ ನಾನು ಬಂದಿದ್ದೀನಿ, ಅದು ನನ್ನ ಹತ್ರ ಅದು ಇಲ್ಲ.
ಸರ್, ಈಗ ಆಧಾರ್ ಕಾರ್ಡ್ ಹೆಸರಲ್ಲೂ, ಅಂದ್ರೆ ಆಧಾರ್ ಕಾರ್ಡ್ ಲಾಕ್ ಮಾಡದೇ ಇದ್ದವರು ಹಣನೂ ಇದಾಗ್ತಿದೆ ಅಂತ ಸರ್.
ಈ ವೇಳೆ ಕ್ರೈಮ್ ಎಸಿಪಿ ರಘು, ಸಿಪಿಐ ಬಿಆರ್ ಗಡ್ಡನ್ನವರ್ ಸೇರಿ ಇನ್ನುಳಿದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇದ್ರು. Vinod Kolkar, KNN Kannada news, Belagavi.